ಹಾಯ್, ಹೆಲೋ, ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಿಮ್ಮ ಪರ್ಸನಿನ ನೆಕ್ಸ್ಟ್ 24 ಅವರ್ಸ್ ಫೀಲಿಂಗ್ಸ್ ಏನಿರುತ್ತೆ ಅನ್ನೋದು. ಆ್ಯಂಡ್ ಆಲ್ಸೋ ನಿಮಗೇನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಡೀಟೇಲ್ಸ್ ಕೆಳಗಡೆ ಇದೆ, you can check the description box. ಎಲ್ಲ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ ಪರ್ಸ್ನಲ್ ರೀಡಿಂಗ್ಸ್ದು. So let's start. ನಾನು ಜಾಸ್ತಿ ಇವತ್ತು ಎಕ್ಸ್ಟೆಂಡ್ ಮಾಡೋಕ್ಕೆ ಹೋಗಲ್ಲ, ಶಾರ್ಟ್ ಆಗಿರ್ತೀನಿ ವಿಡಿಯೋನ, ಓಕೆನಾ? ಸೊ ಯೂನಿವರ್ಸ್ ಪ್ಲೀಸ್ ಹೇಳಿ ನನ್ನ ವ್ಯೂವರ್ಸಿನ ಪಾರ್ಟ್ನರ್ಸ್ದು ನೆಕ್ಸ್ಟ್ 24 ಅವರ್ಸ್ ಫೀಲಿಂಗ್ಸ್ ಏನಿರುತ್ತೆ. ಇದು ನೋ ಕಾಂಟ್ಯಾಕ್ಟ್ ಇರ್ಬೋದು, ಕಾಂಟ್ಯಾಕ್ಟಲ್ಲಿರ್ಬೋದು, ಅಥವಾ ಸಪ್ರೇಷನಲ್ಲಿರ್ಬೋದು. ಯಾರಿಗಾದ್ರು ಸರಿ, ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ತೊಗೊಳ್ಳಿ, ಮಿಕ್ದವರೆಲ್ಲ ಬೇರೆಯವ್ರಿಗೆ ಸ್ಕಿಪ್ ಮಾಡಿ, ಓಕೆನಾ? ಸೊ let's universe please ಹೇಳಿ ನೆಕ್ಸ್ಟ್ 24 ಅವರ್ಸ್ ನನ್ನ ಪಾರ್ಟ್ನರ್, ಸಾರಿ, ನನ್ನ ವ್ಯೂವರ್ಸ್ನ ಪಾರ್ಟ್ನರ್ದು ಫೀಲಿಂಗ್ಸ್ ಏನಿರುತ್ತೆ, ಅವರ ಫೀಲಿಂಗ್ಸ್ ಏನಿರುತ್ತೆ. Three of Cups. Okay. So ಇಲ್ಲಿ ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಯಾರ್ಯಾರೆಲ್ಲ ಕಾಂಟ್ಯಾಕ್ಟಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಏನೇ ಇರ್ಬೋದು ಸಿಚುಯೇಷನು, ನಾಳೆ ಇನ್ನು ನೆಕ್ಸ್ಟ್ 24 ಅವರ್ಸಲ್ಲಿ ನೀವು ಸ್ವಲ್ಪ ಹುಷಾರಾಗಿರಬೇಕು. Because ನಿಮ್ಮ ಪಾರ್ಟ್ನರ್ ಮತ್ತು ನಿಮ್ಮ ಮಧ್ಯೆ ಒಂದು ಜಗಳ, ಒಂದು ಇಲ್ಲ ಏನಾದ್ರು ಒಂದು ಮಾತುಕತೆಯಲ್ಲಿ ಮಾತಾಡ್ತಾ ಜಗಳ ಸ್ಟಾರ್ಟ್ ಆಗೋದು ಸ್ವಲ್ಪ ನೆಗೆಟಿವ್ ಇದೆ ಸಿಚುಯೇಷನು. ಇನ್ನು ನೆಕ್ಸ್ಟ್ 24 ಅವರ್ಸಲ್ಲಿ ಸ್ವಲ್ಪ ನಿಮಗದು ಲೈಕ್ ಕೆಲವೊಬ್ಬರಿಗೆ ಬ್ರೇಕಪ್ ಆಗ್ಬೋದು, ಇಲ್ಲ ಯಾರೆಲ್ಲ ಬ್ರೇಕಪ್ ಆಗಿದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಇನ್ನೂ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆಗೋದು. ಇಲ್ಲಿ ಯಾರೋ ಒಂದು ಥರ್ಡ್ ಪಾರ್ಟಿ ಬಂದು ನಿಮ್ಮಿಬ್ಬರ ಮಧ್ಯೆ ಇನ್ನೊಂದು ಸ್ವಲ್ಪ ಹುರಿಯೋ ಬೆಂಕಿಗೆ ತುಪ್ಪ ಹಚ್ಚೋದನ್ನ ಇಲ್ಲಿ ಕೆಲಸ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ 24 ಅಲ್ಲಿ ತುಂಬಾ ನೀವು like you have to be like calm, ಏನು ಮಾತಾಡಬಾರ್ದು, ಏನು ವಾದ ವಿವಾದಗಳು ಮಾಡಬಾರ್ದು. ಇಲ್ಲಿ ಸುಮಾರು ಜನ ಅಕಸ್ಮಾತ್ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕಾಂಟ್ಯಾಕ್ಟಲ್ಲಿದ್ದರೆ ಇಲ್ಲಿ ತುಂಬ ಜನ ಎಲ್ಲೋ ಒಂದು ಕಡೆ ಆಚೆ ಹೋಗ್ತಾ ಇದ್ದೀರಾ, ಆಚೆ ಹೋಗಿದ್ದ ಕಡೆ ಏನೋ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೆ ಒಂದು ಜಗಳ ಆಗೋ ಸಾಧ್ಯತೆ ಇರುತ್ತೆ. ಆ ಚಿಕ್ಕ ಜಗಳ ದೊಡ್ಡದಾಗಿ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಸೊ ಅಕಸ್ಮಾತ್ ನಿಮ್ಮಿಬ್ಬರ ಮಧ್ಯೆ ಏನಾದ್ರು ಒಂದು ಚಿಕ್ಕದಾಗಿ ಜಗಳ ಸ್ಟಾರ್ಟ್ ಆಗ್ತಿದೆ ಅಂತಂದರೆ ಈಗಲೇ ನಾನು ವಾರ್ನಿಂಗ್ ಕೊಡ್ತೀನಿ, you have to be in control, ಕಂಪ್ಲೀಟಾಗಿ ಕಂಟ್ರೋಲಲ್ಲಿ ಇರಬೇಕಾಗುತ್ತೆ ನೀವು. ಆ್ಯಂಡ್ ಆಲ್ಸೋ ಇಲ್ಲಿ ಈ ಸ್ವಲ್ಪ ನಿಮ್ಮ ಪಾರ್ಟ್ನರ್ ಡಾಮಿನೇಟ್ ಮಾಡೋ ಸಾಧ್ಯತೆ ತುಂಬ ಇರುತ್ತೆ. ಲೈಕ್ ನಿಮ್ಮನ್ನು ಅವರನ್ನು ಹೇಳ್ದಂಗೆ ಕೇಳಬೇಕು, ಹೇಳ್ದಂಗೆ ಮಾಡಬೇಕು, ಸ್ವಲ್ಪ ಡಾಮಿನೆನ್ಸ್ ಇರುತ್ತೆ, ಪೊಸೆಸಿವ್ನೆಸ್ ಇರುತ್ತೆ, ಸ್ವಲ್ಪ ಟಾಕ್ಸಿಸಿಟಿ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನೀವು ಸ್ವಲ್ಪ ಫೀಲ್ ಮಾಡಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಸ್ವಲ್ಪ ಎಲ್ಲೋ ಒಂದು ಕಡೆ ಅದು ನಿಮ್ಮ ಮನಸ್ಸಿಗೆ ತುಂಬಾ ಹರ್ಟ್ ಆಗೋ ಸಾಧ್ಯತೆ ಇದೆ, ನೀವು ಅದನ್ನು ತುಂಬಾ ಯೋಚನೆ ಮಾಡೋ ಸಾಧ್ಯತೆ ಇದೆ. So you have to be careful about that, ಓಕೆನಾ? So let's clarify. Three of Cups ಯಾಕಿದೆ?
The hang man. So ಇಲ್ಲಿ ಏನು ಗೊತ್ತಾ, ಇಲ್ಲಿ ಥರ್ಡ್ ಪಾರ್ಟಿ ಅಂತೂ ಖಂಡಿತವಾಗ್ಲೂ ಇಲ್ಲಿ ನೆಕ್ಸ್ಟ್ 24 ಅವರ್ಸಲ್ಲಿ, like third party in the sense ಯಾವುದೋ ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿ ಅಂತ ಹೇಳ್ತಿಲ್ಲ, ಅವರ ಫ್ರೆಂಡ್ಸ್ ಕಡೆಯಿಂದನೋ ಇಲ್ಲ ನಿಮ್ಮ ಫ್ರೆಂಡ್ಸ್ಗಳು ಅವ್ರಿಗೆ ಇನ್ನೇನೋ ಹೇಳ್ಕೊಟ್ಟು ಮಾಡೋದು, ಇಲ್ಲಿ ಯಾವುದೋ ಒಂದು ಬೇರೆ ವ್ಯಕ್ತಿಯಿಂದ ನಿಮ್ಮಿಬ್ಬರು ಮಧ್ಯೆ ಸ್ವಲ್ಪ ಪಾಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇನ್ನೊಬ್ರು ಮಾತು ಕೇಳಿಕೊಂಡು ನಿಮ್ಮ ಪರ್ಸನ್ ನಿಮಗೆ ಹರ್ಟ್ ಮಾಡ್ತಾರೆ. ಲೈಕ್ ಇನ್ನೊಬ್ರು ಅದು ಅವ್ರು ಹೇಳ್ತಿರೋದು ಸುಳ್ಳಾಗಿದ್ರೂ ಕೂಡ ನಿಮ್ಮ ಪರ್ಸನ್ ನಿಮಗೆ ಹರ್ಟ್ ಮಾಡ್ತಾರೆ. ಅಥವಾ ಏನಾದ್ರು ನಿಮ್ಮ ಲೈಫಲ್ಲಿ ಇದಾಗೋಗಿದ್ರೆ ಇದು ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ, ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ನೀವು ಅವೇರ್ ಆಗಿ ಇರಬೇಕು. ಇದು ಕಂಪ್ಲೀಟಾಗಿ ಇದಾಗೋದು ಥರ್ಡ್ ಪಾರ್ಟಿಯಿಂದನೇ, ಬೇರೆ ಯಾವುದೋ ಮೂರು ವ್ಯಕ್ತಿ ಇಲ್ಲ ನೀವು ಆಚೆ ಹೋದಾಗ ಬೇರೆ ಇನ್ಯಾವುದೋ ವ್ಯಕ್ತಿಗಳಿಂದ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗೋದು, ಇಲ್ಲ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗೋದು, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗೋದು ಕಂಪ್ಲೀಟಾಗಿ ಇಲ್ಲಿ ಇನ್ನೊಬ್ಬರು ವಿಷಯದಿಂದ ಆಗುತ್ತೆ. ಸೊ ಅವ್ರ ಮಾತು ಕೇಳ್ಕೊಂಡು ನಿಮ್ಮನ್ನು ಕಂಟ್ರೋಲ್ ಮಾಡೋಕೆ ನೋಡ್ತಾರೆ, ಇಲ್ಲ ಅವ್ರ ಫ್ರೆಂಡ್ಸ್ ಮಾತು ಕೇಳ್ಕೊಂಡು ನಿಮ್ಮನ್ನು ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾರೆ. ನೀವು ಸೈಲೆಂಟಾಗಿರೋದೇ ಬೆಟರ್ ಅಂತ ನಾನು ಅಂದ್ಕೊಳ್ತೀನಿ. ಅಕಸ್ಮಾತ್ ನೀವು ನಿಮ್ಮ ರಿಲೇಷನ್ಶಿಪ್ನ ಉಳಿಸ್ಕೊಂಡು ಹೋಗಬೇಕು ಅಂತಂದರೆ ಈ ನೆಕ್ಸ್ಟ್ 24 ಅವರ್ಸಲ್ಲಿ ನೀವೇನೋ ಮಾತಾಡ್ದಲ್ಲೇ ಸ್ವಲ್ಪ ಒಂದು ಸೈಲೆನ್ಸ್ನ ಮೇಂಟೈನ್ ಮಾಡೋದು ತುಂಬಾ ನೆಸೆಸರಿ ಇದೆ, ಓಕೆನಾ? ಸೊ the tower ಯಾಕಿದೆ ಪ್ಲೀಸ್ ಹೇಳಿ. ಸಿ, ಇದು ಆಗೋದ್ಮೇಲೆ ಲೈಕ್ ಎಲ್ಲ ಮುಗ್ದೋದ್ಮೇಲೆ ಅಕಸ್ಮಾತ್ ನೀವು ಏನಾದ್ರು ಮಾತಿಗೆ ಮಾತು ಬೆಳೆಸ್ಕೊಂಡು ಹೋದರೆ ಇದು ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ಇದು the end ಅನ್ನೋ ಥರ ಬರುತ್ತೆ. ನಿಮ್ಮಿಬ್ಬರು ಲೈಫಲ್ಲಿ ಲೈಕ್ ಬ್ರೇಕಪ್ ಅನ್ನೋ ಸಿಚುಯೇಷನ್ ಬರುತ್ತೆ. ಸೊ ಆಗೋಗಿರೋದ್ರ ಮೇಲೆ ಇವರು ಥಿಂಕ್ ಮಾಡೋ ಬದಲು yes it's better to control ಅನ್ನೋ ಥರ ಇಲ್ಲಿ ತುಂಬ ಯೋಚನೆ ಮಾಡ್ತಾರೆ. ಆಗೋದ್ಮೇಲೆ ಲೈಕ್ ನಿಮ್ಮಿಬ್ಬರ ಮಧ್ಯೆ ಏನಾದ್ರು ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆದಮೇಲೆ ಅದನ್ನು ತುಂಬಾ ಲೈಕ್ ಅವರು ಸಫರ್ ಮಾಡ್ತಾರೆ. ನಾನು ಈ ಥರ ಮಾತಾಡ್ಬಿಟ್ಟು, ನಾ ಹಾಗೆ ಮಾತಾಡ್ಬಿಟ್ಟು, ನಾ ಹೀಗಾಯ್ತಾ ಹಾಗಾಯ್ತಾ ಅನ್ನೋದೊಂದು ಇಲ್ಲಿ ತುಂಬಾ ಯೋಚನೆ ಮಾಡ್ತಾರೆ. ಆ್ಯಂಡ್ ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ನಿಮ್ಮ ಪರ್ಸನ್ ನೆಕ್ಸ್ಟ್ 24 ಅವರ್ಸಲ್ಲಿ ಇದನ್ನು ತುಂಬಾ ರಿಗ್ರೆಟ್ ಮಾಡ್ತಾರೆ. ಅವ್ರು ಏನೇನೆಲ್ಲ ಮಾತಾಡಿದ್ರು ಅಥವಾ ಏನೇನೆಲ್ಲ ಲೈಕ್ ಇಬ್ರು ಮಧ್ಯೆ ಆಗಿತ್ತು ತುಂಬಾ ಅದನ್ನ ರಿಗ್ರೆಟ್ ಅಂತೂ ಖಂಡಿತವಾಗ್ಲೂ ಮಾಡ್ತಾರೆ, ಓಕೆನಾ? ಇನ್ ನೆಕ್ಸ್ಟ್ 24 ಅವರ್ಸ್ ಅವ್ರು ಏನೇನೆಲ್ಲ ಅವ್ರ ಕಡೆಯಿಂದ ಏನೇನೆಲ್ಲ ಆ್ಯಕ್ಷನ್ ಆಗಿತ್ತು ಈ ಒಂದು ಸೆಪ್ರೇಷನ್ಗೆ ಕಾರಣ, ಅಥವಾ ಇನ್ನು ನೆಕ್ಸ್ಟ್ 24 ಅವರ್ಸಲ್ಲಿ ಏನೇ ಆಗುತ್ತೆ ಒಂದು ಸಪ್ರೇಷನಿಗೆ ಬರುವಂಥದ್ದು, ಇಲ್ಲ ಒಂದು ದೊಡ್ಡ ಪ್ರಾಬ್ಲಮ್ ಆಗಿ ಏನು ಕೂತ್ಕೊಳ್ಳುತ್ತೆ ಅದ್ರ ಬಗ್ಗೆ ತುಂಬಾ ರಿಗ್ರೆಟ್ ಮಾಡ್ತಾರೆ ನಿಮ್ಮ ಪರ್ಸನ್. ಆಗುವಾಗಿರಲ್ಲ, ಸಿಚುಯೇಷನ್ ನಡಿಬೇಕಾಗಿರಲ್ಲ, ಬಟ್ ಅದಾದ್ಮೇಲೆ ಇರುತ್ತೆ. ಸೊ the devil ಯಾಕಿದೆ? ಸೊ ಅಕಸ್ಮಾತ್ ಯಾರು ನಿಮ್ಮ ಫ್ರೆಂಡ್ಸ್ನೇನಾರು ಕರ್ಕೊಂಡು ಹೋಗೋಕ್ಕಿದ್ರೆ ಆಚೆ ಔಟಿಂಗ್ ಎಲ್ಲ, ಇಲ್ಲ ಅವ್ರ ಫ್ರೆಂಡ್ಸ್ನೇನಾರು ಅವ್ರು ಕರ್ಕೊಂಬರ್ತೀರ, ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ. ಇಲ್ಲಿಗಾರು ಹೋಗಬೇಕು ಅಂತಂದ್ರೆ ಇಬ್ಬರೇ ಹೋಗಿ, ಇಲ್ಲ ಅಂತಂದ್ರೆ ಸ್ವಲ್ಪ ಒಂದು ಥರ್ಡ್ ಪಾರ್ಟಿನ ಥರ್ಡ್ ವೀಲ್ ಅನ್ನೋದೇನಿದೆ ಸ್ವಲ್ಪ ಅವಾಯ್ಡ್ ಮಾಡಿ. ಇಲ್ಲ ಅವ್ರ ಪೇರೆಂಟ್ಸಿಂದನೇ ಆಗಿರ್ಬೋದು, ಥರ್ಡ್ ಪಾರ್ಟಿ ಅಂದರೆ ಎಲ್ಲದೂ ಕೂಡ ಆಗುತ್ತೆ.
ಓಕೆ, ಸೊ ಇಲ್ಲಿ ತುಂಬಾ ಡಾಮಿನೇಟ್ ಮಾಡೋಕೆ ನೋಡ್ತಾರೆ ನಿಮ್ಮ ಪರ್ಸನ್. ಅವ್ರು ಹೇಳ್ದಂಗೆ ಕೇಳಬೇಕು, ಅವರು ಹೇಳಿದ್ದೆ ಸರಿ, ಅವ್ರು ಮಾತಾಡಿದ್ದೆ ಸರಿ, ನೀವು ಅವ್ರು ಏನೇನೆಲ್ಲ ಹೇಳ್ತಾರೆ ಅದಕ್ಕೆ ನೀವು ಬದ್ಧವಾಗಿರಬೇಕು, ಅವ್ರನ್ನ ಬಿಟ್ಟು ಬೇರೆ ಇನ್ಯಾರ ಮಾತನ್ನು ಕೇಳಬಾರ್ದು, ಅಥವಾ ನಿಮ್ಮ ಒಂದು ಸ್ವಂತ ಡಿಸಿಷನ್ ಕೂಡ ನೀವು ತಗೊಳ್ಬಾರ್ದು ಅನ್ನೋ ಎಲ್ಲ ಒಂದು ಕಡೆ ಒಂದು ಕೆಟ್ಟ ಥಾಟ್ ಇವರಿಗೆ ಬರುತ್ತೆ. ಆ ಥರ ಅವರು ರಿಯಾಕ್ಟ್ ಮಾಡ್ತಾರೆ, ಆ ಥರ ಮ್ಯಾನಿಪುಲೇಟ್ ಮಾಡ್ತಾರೆ ನಿಮ್ಮನ್ನ. ಸೊ ಅದ್ರ ಬಗ್ಗೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ, ಓಕೆನಾ? ಲೈಕ್ ನಾನು ಹೇಳ್ದಂಗಿರು, ನಾನು ಕೇಳ್ದಂಗಿರು, ನಾನೇ ಸರಿ, ನೀನೇ ತಪ್ಪು. ಎಲ್ಲೊಂದು ಸತಿ ನಿಮ್ಗೆ ಅನ್ಸುತ್ತೆ ಇವ್ರು ಯಾಕೆ ನನ್ನ ಮೇಲೆ ಇಷ್ಟೊಂದು ಈ ದಬ್ಬಾಳಿಕೆ ಅನ್ನೋ ಫೀಲ್ ಬರುತ್ತೆ ಗೊತ್ತಾ? ಆ ಥರ ನಿಮ್ಗೆ ಎಲ್ಲೊಂದು ಕಡೆ ನೆಕ್ಸ್ಟ್ 24 ಅವರ್ಸಲ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ಫೀಲ್ ಆಗುತ್ತೆ. ಲೈಕ್ ತುಂಬ ಈಗೋಯಿಸ್ಟಿಕ್ ಆಗಿ ತುಂಬಾ ಒಂದು ದುರಹಂಕಾರದಿಂದ ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ನಡ್ಕೊಳ್ತಾರೆ. ಅದರಿಂದ ಸ್ವಲ್ಪ ನೀವು ಕೇರ್ಫುಲ್ ಆಗಿರಿ. I guess ನಾಳೆ ನೀವು ಏನೇ ಪ್ಲ್ಯಾನ್ಸ್ ಇದ್ರೂ ಅದನ್ನ ಅವಾಯ್ಡ್ ಮಾಡೋದೇ ಬೆಟ್ರ್ ಅಂತ ನನಗೆ ಅನ್ನಿಸ್ತಾ ಇದೆ ಇಲ್ಲಿ, ಓಕೆನಾ? ಎಸ್, ಒಂದು ನಿಮಿಷ ನೀರು ಕುಟ್ಕೊಂಡ್ಬಿಡ್ತೀನಿ. ಲೈಕ್ ಇವರು ಏನು ನಡ್ಕೊಳ್ತಾರೆ ಅದ್ರ ಬಗ್ಗೆ ಇವ್ರಿಗೆ ಚಿಂತೆ ಇಲ್ಲ. ಲೈಕ್ ನಡ್ಕೊಳ್ಳುವಾಗ ಅವ್ರಿಗೆ ತಲೆಯಲ್ಲಿ ಪರಿಜ್ಞಾನ ಅನ್ನೋದಿರಲ್ಲ. ಅದಾಗೋದ್ಮೇಲೆ ತುಂಬಾ ಇಲ್ಲಿ ಸಫರ್ ಮಾಡ್ತಾರೆ, ಓಕೆನಾ? ಸೊ ಫೋರ್ ಆಫ್ ಸ್ವೋರ್ಡ್ಸ್ ಯಾಕಿದೆ? ಸಿ, ನೀವು ಅವ್ರು ಯಾವಾಗ ನಿಮ್ಮನ್ನು ತುಂಬ ಹರ್ಟ್ ಮಾಡ್ತಾರಲ್ಲ ನೆಕ್ಸ್ಟ್ 24 ಅವರ್ಸಲ್ಲಿ ತುಂಬ ಯಾವಾಗ ನಿಮಗೆ ಲೈಕ್ ಅದೊಂದು ಫೀಲ್ ಆಗುತ್ತೆ, ಸಿಕ್ಕಾಪಟ್ಟೆ ಹರ್ಟ್ ಆಗ್ತೀರಾ, ಅವಾಗ ಅವ್ರು ಈ ರಿಲೇಷನ್ಶಿಪ್ ಮೇಲೆ ವರ್ಕ್ ಮಾಡಬೇಕು ಅನ್ನೋ ಫೀಲ್ ಅವ್ರಿಗೆ ಬರುತ್ತೆ. I should work on myself, I should work on my own ಅನ್ನೋದು ಬರುತ್ತೆ. ನಾನು ತಪ್ಪು ಮಾಡಿಬಿಟ್ಟೆ, ಈ ಥರ ನನ್ನಿಂದ ಹರ್ಟ್ ಆಯಿತು ಅವರಿಗೆ, ನಾನು ಮಾಡಿದ ತಪ್ಪು, ಇನ್ನೊಬ್ರು ಮಾತು ಕೇಳ್ಕೊಂಡು ನಾನು ಮಾತಾಡಬಾರ್ದಿತ್ತು ಅನ್ನೋ ಒಂದು ಅವ್ರಿಗೆ ಖಂಡಿತವಾಗ್ಲೂ ಫೀಲ್ ಬರುತ್ತೆ. ಸೊ ಆದಷ್ಟು ಆ ರಿಲೇಷನ್ಶಿಪ್ ಮೇಲೆ ಅಕಸ್ಮಾತ್ ನಿಮ್ಮಿಬ್ಬರ ಮಧ್ಯೆ ಏನಾರು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆದರೆ ವರ್ಕ್ ಮಾಡೋದಕ್ಕೆ ನೋಡ್ತಾರೆ. ಇಲ್ಲ ಆಲ್ರೆಡಿ ಮಾಡೋದು ನಮ್ಮಿಬ್ಬರ ಮಧ್ಯೆ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗಿದೆ ಅಂತಂದರೆ ಇನ್ನು ನೆಕ್ಸ್ಟ್ 24 ಅವರ್ಸಲ್ಲಿ ನಿಮ್ಮ ಪಾರ್ಟ್ನರ್ ಅವ್ರ ಮೇಲೆ ಅವರು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಕಡೆ ಆಗಿರೋ ತಪ್ಪಲ್ಲಿ ಸ್ವಲ್ಪ ತಿದ್ಕೊಳ್ಳೋದಕ್ಕೆ ನಿಮ್ಮ ಪರ್ಸನ್ ನೋಡ್ತಾರೆ, ಓಕೆನಾ? ಸೊ ಫೈವ್ ಆಫ್ ಸ್ವೋರ್ಡ್ಸ್ ಯಾಕಿದೆ ಅಷ್ಟೇ. ಇದು ಒಂದು ಚಿಕ್ಕ ರೀಡಿಂಗಾಗಿ ದಿನ ಲೆಂದಿ ವೀಡಿಯೋಸ್ ಮಾಡೋದು ಚೆನ್ನಾಗಿರಲ್ಲ. ಸೊ ಚಿಕ್ಕ ಚಿಕ್ಕದಾಗಿ ಮುಗಿಸ್ಬಿಡ್ತೀನಿ ನಾನೇನು. ವೀಕ್ಲಿ ಒನ್ಸ್ ಡೀಟೇಲ್ ರೀಡಿಂಗ್ ಮಾಡ್ತೀನಿ, other than that short short reading ಮಾಡ್ತೀನಿ, ಓಕೆನಾ? ಫೈವ್ ಆಫ್ ಸ್ವೋರ್ಡ್ಸ್ ಯಾಕಿದೆ? ನೈನ್ ಆಫ್ ಪೆಂಟಿಕಲ್ಸ್. ತುಂಬ ಅವ್ರಿಗೆ ಲೈಕ್ ನೆಕ್ಸ್ಟ್ 24 ಅವರ್ಸಲ್ಲಿ ಇದೆ ಈ ಸಿಚುಯೇಷನ್ ಎಲ್ಲ ಆದಮೇಲೆ ಅವ್ರಿಗೆ ಸಿಕ್ಕಾಪಟ್ಟೆ ಜಿಗುಪ್ಸೆ ಫೀಲ್ ಆಗುತ್ತೆ. ಲೈಕ್ ಆಂಕ್ಷಿಯಸ್ ಫೀಲ್ ಆಗ್ತಾರೆ. ಒಬ್ಬರು ಅವ್ರಿಗೆ ಅವರೇ ನಾನು ಸರಿ ನಾ ತಪ್ಪ ಅನ್ನೋದು, ಲೈಕ್ ನೀವು ಅವಾಗ ಅವ್ರು ಎಲ್ಲೋ ಒಂದು ಕಡೆ ಮಾತಾಡ್ಸಲ್ಲ, ನೀವು ಕೂಡ ಸಿಟ್ಟು ಮಾಡ್ಕೊಂಡಿರ್ತೀರ. ಸೊ ಅವರಿಗೆ ಅವರ ಮೇಲೆ ಒಂದು ಡೌಟ್ ಬರುತ್ತೆ, ಸೆಲ್ಫ್ ಡೌಟ್ ಬರುತ್ತೆ. ತುಂಬಾ ಲೈಕ್ ಯೋಚನೆ ಮಾಡ್ತಾರೆ, ನಾನು ಮಾಡಿದ್ದು ಸರಿ ನಾ ತಪ್ಪ, ಅವ್ರನ್ನ ಅವ್ರು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾರೆ, ನೀವು ಅವರಿಂದ ದೂರ ಆಗ್ತೀರಾ. ಸೊ ಈ ಥರ ಎಲ್ಲ ತುಂಬ ಒಂದು ಬ್ಯಾಡ್ ಇನ್ಸಿಡೆಂಟ್ಸ್ ನಡೆಯೋದಕ್ಕೆ ಇದೆ ಇನ್ನು ನೆಕ್ಸ್ಟ್ 24 ಅವರ್ಸ್. ಸೊ ಆದಷ್ಟು ಸ್ವಲ್ಪ ನೀವು ಕೇರ್ಫುಲ್ಲಾಗಿ ಇರಬೇಕು, ಆದಷ್ಟು ನೀವು ಹುಷಾರಾಗಿ ಇರಬೇಕು ಅಂತ ನಾನಿಲ್ಲಿ ನಿಮಗೆ ಅಡ್ವೈಸ್ ಕೊಡ್ತೀನಿ. But still let's see universe ಇದಕ್ಕೆ ಏನು ಅಡ್ವೈಸ್ ಕೊಡ್ತಾರಂತೆ. ಯೂನಿವರ್ಸ್ ಪ್ಲೀಸ್ ಹೇಳಿ, ನನ್ನ ವ್ಯೂವರ್ಸ್ಗೆ ಏನು ಅಡ್ವೈಸ್ ಕೊಡ್ತೀರಾ ಫಾರ್ the next 24 hours? ಏನು ಅಡ್ವೈಸ್ ಕೊಡ್ತೀರಾ? ನೀವೇನೇ ಸತ್ಯ ಮಾತಾಡಿದ್ರು ಕೂಡ ನಾಳೆ ನಿಮ್ಮ ಪರ್ಸನ್ ಅದನ್ನ ನಂಬಲ್ಲ. ಆದಷ್ಟು ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡೋಕ್ಕೆ ನೋಡ್ತಾರೆ ಅವರ ಮಾತಿಂದ. So it's better for you to isolate. ನಿಮ್ಮನ್ನು ನೀವು ಸ್ವಲ್ಪ ಒಂಟಿತನದಲ್ಲಿ ಅಥವಾ ನಿಮ್ಮ ಪಾಡಿಗೆ ನೀವು ಇರೋದು ಬೆಟರ್ ಅಂತ ಹೇಳ್ತಿದ್ದಾರೆ. ನೀವು ಎಷ್ಟು ಸತ್ಯ ಹೇಳಕ್ಕೆ ನೋಡ್ತೀರೋ ಅಷ್ಟು ನಿಮ್ಮ ಪರ್ಸನ್ಗೆ ಪ್ರಾಬ್ಲಮ್ ಆಗುತ್ತೆ, ಅಷ್ಟು ಅವ್ರು ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡೋದಕ್ಕೆ ನೋಡ್ತಾರೆ. So it's better for you to stay quiet or stay isolated for next 24 hours, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ರೀಡಿಂಗ್. I hope ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ. ಇದೇ ರೀತಿ ಒಂದು ಲೈಕ್ ಕ್ವಿಕ್ ರೀಡಿಂಗ್ಸ್ ಬೇಕು ಅಂತಾರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Yes, that's it for today. Thank you so much. Love you all. Take care. Have a great day.